ಇಲ್ಲಿ ನಮ್ಮ ಶಿಲ್ಗಟ್ಟ ಇನ್ಸ್ಪೆಕ್ಟರ್ ಮತ್ತೆ ನಮ್ಮ ಸೈಬರ್ ಇನ್ಸ್ಪೆಕ್ಟರ್ ವಗರ ರೆಗ್ಯುಲರ್ ಆಗಿ ಕೇಸಲ್ಲಿ ಹೆಲ್ಪ್ ಮಾಡಿದ್ದಾರೆ ಮತ್ತೆ ಆಮೇಲೆ ಸ್ವಲ್ಪ ನಮ್ಗೆ ಲೇಟ್ ಆಗ್ತಾ ಇತ್ತು ಸೊ ಬೇರೆ ಬೇರೆ ಜನ ಇನ್ಸ್ಪೆಕ್ಟರ್ಸ್ ಬೇರೆ ರೇಂಜ್ ಅಲ್ಲಿ ಬೇರೆ ಇನ್ಸ್ಪೆಕ್ಟರ್ಸ್ ಗೆ ಕೂಡ ನಾವು ಅವರಿಂದ ಕೂಡ ಹೆಲ್ಪ್ ತಗೊಂಡಿದ್ದೀವಿ ಸ್ವಲ್ಪ ಸ್ಥಾನದಲ್ಲಿ ಕಳ್ಳರು ಬರ್ತೀರಾ ಬಟ್ ಈ ಜಿಲ್ಲಾ ಒಳಗಡೆ ಆರೋಪಿನ ಇಳಿಯಾದ ಏನಾದ್ರೂ ಅಸ್ತಾಕ್ಷ ಪಡಿತಾ ನೋಡಿ ಈ ತರದು ನಾನು ಏನು ಹೇಳಕ್ಕೆ ಹೋಗಲ್ಲ ನನ್ನ ಪ್ರಕಾರ ನಮ್ದು ಏನ್ ಡ್ಯೂಟಿ ಇದೆ ನಮ್ ಕೆಲಸ ಏನಿದೆ ಕಾನೂನು ಪ್ರಕಾರ ಅರೆಸ್ಟ್ ಮಾಡ್ಬೇಕಿತ್ತು ಅದನ್ನು ನಾವು ಎಫರ್ಟ್ಸ್ ಮಾಡಿ ನಮ್ಗೆ ಯಾವಾಗ ಪೂರ್ಣ ಮಾಹಿತಿ ಬಂದಿತ್ತು ನಮ್ಗೆ ಸಿಕ್ಕಿದ್ದಾರೆ ನಾವು ಅರೆಸ್ಟ್ ಮಾಡಿದಿವಿ ಮತ್ತೆ ಕಾನೂನು ಪ್ರಕಾರ ಇನ್ವೆಸ್ಟಿಗೇಷನ್ ಅಲ್ಲಿ ಮುಂದೆ ಹೇಗೆ ಹೋಗ್ಬೇಕು ಏನ್ ಮಾಡ್ಬೇಕು ಅದು ಮಾಡ್ತೀವಿ ಯಾವ ಕೇಸಲ್ಲಿ ಕೋರ್ಟ್ ಇದೆ ಅದೇ ಕೋರ್ಟ್ ಅಲ್ಲಿ ಪ್ರೊಡ್ಯೂಸ್ ಮಾಡ್ಬೇಕು ಅಲ್ಲಿ ಕೇಸ್ ಇದೆ ಅಲ್ಲಿ ಪ್ರೊಡ್ಯೂಸ್ ಮಾಡ್ಬೇಕು ಸರಿ ಅವರ ಹೆಸರು ಮೈಕಲ್ ರಿಗೂ ಇದೆ ಅವರು ಬಿಸ್ನೆಸ್ ಮ್ಯಾನ್ ಇದ್ದಾರೆ ಫರ್ನಿಚರ್ ಕೆಲಸ ವಗೇರಾ ಫರ್ನಿಚರ್ ಬಿಸ್ನೆಸ್ ವಗೇರಾ ಮಾಡ್ತಾ ಇದ್ದಾರೆ ಅವರು ಬಟ್ ಅವರು ಮೋಸ್ಟ್ ಆಫ್ಲಿ ಐ ತಿಂಕ್ ಅರೌಂಡ್ ಸಿಕ್ಸ್ಟಿ ಏಜ್ ಇದೆ ಅವ್ರಿಗೆ ಅವರು ಇವರಿಗೆ ಮೊದಲಿಂದ ಫ್ರೆಂಡ್ಶಿಪ್ ವಗರ ಇದೆ ಮೊದಲಿಂದ ಪರೀಕ್ಷೆ ಇದೆ ಸೊ ಬೆಂಗಳೂರಲ್ಲಿ ಅವ್ರದ್ದು ಟೈಮ್ ಬೆಂಗ್ಳೂರ್ ಇದೆ ಬೆಂಗಳೂರಲ್ಲಿ ಹೋಗುವಾಗ ಆ ಟೈಮ್ಗೆ ಶೆಲ್ಟರ್ ವಗರಾ ಕೊಟ್ಟಿದ್ದಾರೆ ಆಮೇಲೆ ಇವರದು ಕಾರಲ್ಲಿ ನಿನ್ನೆ ನಮಗೆ ಸಿಕ್ಕಿದ್ದಾರೆ ಇಬ್ರು ಜನ ಇವರದು ಒಂದು ಮಾರುತಿ ಬ್ರೇಜಾ ಕಾರ್ ಇದೆ ಆ ಬ್ರೇಜಾ ಕಾರಲ್ಲಿ ಇಬ್ಬರು ಜನ ಸಿಕ್ಕಿದ್ದಾರೆ ಕಾರ್ ನಮ್ಗೆ ಯಾವಾಗ ನಾವು ನಿನ್ನೆ ಅರೆಸ್ಟ್ ಮಾಡಿದೀವಿ ಆ ಟೈಮ್ಗೆ ಇಬ್ರು ಜನ ಸಿಕ್ಕಿದ್ದಾರೆ ಯಾರು ಒಬ್ರು ಫ್ರೆಂಡ್ ಇದ್ದಾರೆ ಮತ್ತೆ ನಮ್ಮ ಆರೋಗ್ಯ ಇಬ್ರು ಜನ ಸಿಕ್ಕಿದ್ದಾರೆ ಬೇರೆ ಏನಾದ್ರೂ ಈ ತರದ್ದು ಯಾರಾದ್ರೂ ರೋಲ್ ಇದೆ ಅದು ಕೂಡ ನಾವು ಇನ್ವೆಸ್ಟಿಗೇಷನ್ ಅಲ್ಲಿ ಪತ್ತೆ ಮಾಡಕ್ಕೆ ಪ್ರಯತ್ನ ಮಾಡ್ತೀವಿ ಇಲ್ಲ ಈಗ ಇನ್ವೆಸ್ಟಿಗೇಷನ್ ನಡ್ತಾ ಇದ್ವಿ ಅವ್ರ ಜೊತೆ ನಾವು ಮಾತಾಡ್ತೀವಿ ಕೇಳ್ತೀವಿ ಬೇರೆ ಏನೇನಿತ್ತು ಈ ತರ ಇನ್ವೆಸ್ಟಿಗೇಷನ್ ಅಲ್ಲಿ ಅವರು ಕಾಪರೇಷನ್ ಮಾಡ್ತಾರೆ ಸೊ ಕೂಡ ಹೇಳಿಕೆ ವಗರ ತಗೊಂಡು ಇನ್ವೆಸ್ಟಿಗೇಷನ್ ಅಲ್ಲಿ ಸೇರ್ತೀವಿ ಅದು ಇನ್ವೆಸ್ಟಿಗೇಷನ್ದು ಪಾರ್ಟ್ ಇದೆ ವಾಯ್ಸ್ ಸ್ಯಾಂಪಲ್ ವಗರ ತಗೊಂಡು ಅದನ್ನು ಚೆಕ್ ಮಾಡ್ಬೇಕು ಮತ್ತೆ ಕ್ವಾಲ್ ಡೀಟೇಲ್ಸ್ ವಗರಾ ತಗೊಂಡು ಅದನ್ನು ಚೆಕ್ ಮಾಡಬೇಕು ಇನ್ವೆಸ್ಟಿಗೇಷನ್ ಅಲ್ಲಿ ಚೆಕ್ ಮಾಡ್ತೀವಿ ನಾವು ಅದು ಹಳೆ ಕೇಸಸ್ ಇದೆ ನೋಡಿ ನಾನು ಚಿಂತ ಮಾಡಿ ಎಸ್ ಪಿ ಇದ್ದಾಗ ಆ ಟೈಮ್ಗೆ ಅಟ್ರಾಸಿಟಿ ಕೇಸಸ್ ನಾನೇ ಇನ್ವೆಸ್ಟಿಗೇಟ್ ಮಾಡಿದ್ದೀನಿ ಬೇರೆ ಫೈನಾನ್ಷಿಯಲ್ ಫ್ರಾಡ್ಸ್ ರಿಲೇಟೆಡ್ ಕೇಸಸ್ ವಗರಹಾರ ಇದೆ ಸೊ ಆ ಕೇಸಸ್ ಡಿಟೇಲ್ಸ್ ಆಲ್ರೆಡಿ ಅವೈಲಬಲ್ ಇದೆ ಸೊ ಆ ಕೇಸಸ್ ಆಲ್ರೆಡಿ ಸ್ಟೇಟಸ್ ಏನಿದೆ ಈ ಕೇಸ್ ನಮ್ಗೆ ಈಗ ಕೆಲಗಟ್ಟಲ್ಲಿ ಏನಾಗಿದೆ ಅದು ಸಂಬಂಧ ಇಲ್ಲ ನಾವು ನಮ್ಮ ಕೇಸಿಗೆ ರಿಜಿಸ್ಟರ್ ಆಗಿದೆ ಆ ಇನ್ವೆಸ್ಟಿಗೇಷನ್ ಕೇಸ್ಟಿಗೇಷನ್ ಮಾಡ್ತಾ ಇದ್ದೀವಿ ನೋಡಿ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಡ್ಯೂಟಿ ಎಕ್ಸ್ಪೆಕ್ಟೆಡ್ ಇದೆ ಕಾನೂನು ಪ್ರಕಾರ ನಾವು ಅದು ಮಾಡ್ತಾ ಇದ್ದೀವಿ ನಮ್ಗೆ ಯಾವ್ದು ತರದ್ದು ಈ ತರದ್ದು ಸಮಸ್ಯೆ ಇರಲಿಲ್ಲ ಕಾನೂನು ಪ್ರಕಾರ ಏನ್ ಕ್ರಮ ತಗೋಬೇಕು ಅದು ನಾವು ತಗೊಂಡಿದೀವಿ ರಾಜೇಗೌಡ ವಿರುದ್ಧ ಫಿಸಿಕಲಿ ಅವ್ರೇನು ಮುಖಾಮುಖಿಯಾಗಿ ಏನು ಬೈದಿಲ್ಲ ದೂರವಾಣಿಯಲ್ಲಿ ಮಾತಾಡಿರೋದು ಬಟ್ ಆ ಕಾಲ ಸೇರ್ಸಿದಿರಾ ಅಂತ ಒಂದು ಕೇಸಲ್ಲಿ ಅವ್ರ ಫಿಸಿಕಲಿ ಮಾತಾಡಿರೋ ಒಂದು ಸ್ವಾಗತ ಆಗ್ತಿದ್ದೀರಾ ಅಂತ ಅವ್ರ ಒತ್ತಿ ಆರೋಪ ಮಾಡ್ತಾರೆ ನೋಡಿ ಅವರು ಹೈಕೋರ್ಟ್ ಅಲ್ಲಿ ಮತ್ತೆ ಲೋಕಲ್ ಕೋರ್ಟ್ ಅಲ್ಲಿ ಅಪ್ಲೈ ಮಾಡಿದ್ದಾರೆ ಅವರದು ವಕೀಲ್ ಅವರು ಮಾಡಿದ್ದಾರೆ ಬೇರೆ ಬೇರೆ ಅವರ ಸೈಡ್ ಇಂದ ಏನ್ ಇತ್ತು ಅವರು ಮಾಡಿದ್ದಾರೆ ಬಟ್ ಅವರು ಹೈಕೋರ್ಟ್ ಅಲ್ಲಿ ಆಲ್ರೆಡಿ ಆ ರೀಟ್ ಪಿಟಿಷನ್ ಡಿಸ್ಮಿಸ್ ಆಗಿದೆ ಮತ್ತೆ ಲೋಕಲ್ ಕೋರ್ಟ್ ಅಲ್ಲಿ ಕೂಡ ರಿಜೆಕ್ಟ್ ಆಗಿದೆ ಬೇರೆ ಈ ಸೆಕ್ಷನ್ಸ್ ಯಾವ ಯಾವ ಹಾಕಿದ್ದಾರೆ ಮತ್ತೆ ಏನೇನು ಆಗಿದೆ ಅದು ಇಲ್ಲ ಇನ್ವೆಸ್ಟಿಗೇಷನ್ ಇನ್ವೆಸ್ಟಿಗೇಷನ್ ಯಾವಾಗ ಫೈನಲ್ ಚಾರ್ಜ್ ಶೀಟ್ ಆಗುತ್ತೆ ಐಒಗೆ ಪವರ್ಸ್ ಇದೆ ಐಒ ಅವರ ಪ್ರಕಾರ ಅವರ ಇನ್ವೆಸ್ಟಿಗೇಷನ್ ಪ್ರಕಾರ ಅವ್ರಿಗೆ ಏನೇನು ಮಾಹಿತಿ ಸಿಗುತ್ತೆ ಏನೇನ್ ಸೆಕ್ಷನ್ಸ್ ಆಗ್ಬೇಕು ಅವರು ಆ್ಯಡ್ ಅಥವಾ ಡಿಲೀಟ್ ಮಾಡ್ತಾರೆ ಇಶ್ಯೂ ಸಂಬಂಧಪಟ್ಟ ಟೋಟ್ಲಿ ಎರಡು ಎಫ್ ಐ ಆರ್ ಅದನ್ನ ಫರ್ಟೀನ್ತ್ಗೆ ಆಗಿತ್ತು ಒಂದು ಎಫ್ ಐ ಆರ್ ಪೌರಾಯುಕ್ತ ಅಮೃತ ಹೋಳಾರ್ ಅವರಿಂದ ಆಗಿತ್ತು ಇನ್ನೊಂದು ಎಫ್ ಐ ಆರ್ ಶ್ರೀನಿವಾಸ್ ಅವರು ಜೆ ಡಿ ಎಸ್ ಪಾರ್ಟಿ ವರ್ಕರ್ ಇದ್ದಾರೆ ಅವರ ಕಡೆಯಿಂದ ಆಗಿತ್ತು ಆಮೇಲೆ ಸ್ವಲ್ಪ ದಿನ ಹಿಂದೆ ಯಾವುದೋ ಒಂದು ಅನಾಮದ ಲೆಟರ್ ಬಂದಿದೆ ಪೌರಾಯುಕ್ತ ಅವರಿಗೆ ಆ ಟೈಮ್ಗೆ ಕೂಡ ಅವರು ನಮ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸೊ ಅದು ನಾವು ಅನ್ನೋನ್ ಪರ್ಸನ್ ಮೇಲೆ ಒಂದು ಎಫ್ ಐ ಆರ್ ಮಾಡಿದ್ದೀವಿ ಆರೋಪಿಯನ್ನ ಬಂದಿ ಸರ್ಕಿಟ್ಟು ಸರಿ ಪೊಲೀಸ್ ಭದ್ರತೆ ಕೊಡುವಂತ ಅವಶ್ಯಕತೆ ಯಾಕಂದ್ರೆ ಇತ್ತೆ ಕನ್ಸರ್ನ್ ನೋಡಿ ಅದು ಪೊಲೀಸ್ ಪ್ರೊಸೀಜರ್ ಇದೆ ನಾವು ಕಾನೂನು ಪ್ರಕಾರ ಏನೇನು ಪ್ರೊಸೀಜರ್ ಫಾಲೋ ಮಾಡಬೇಕು ಅದು ನಾವು ಫಾಲೋ ಮಾಡ್ತಾ ಇದೀವಿ ಯಾವ ಜಾಗ ಕರ್ಕೊಂಡು ಹೋಗ್ಬೇಕು ಯಾವ ಜಾಗ ಕರ್ಕೊಂಡು ಹೋಗ್ಬಾರ್ದು ಅದು ಪೊಲೀಸ್ ಡಿಸಿಷನ್ ಇದೆ ನಾವು ನಾವು ನಮ್ಮ ಡಿಸಿಜನ್ ನಾವು ಹೇಗೆ ತರ ಮ್ಯಾನೇಜ್ ಸಿಚುವೇಶನ್ ಮಾಡ್ತಾ ಇಲ್ಲ ಅಜ್ಞಾತ ಸ್ಥಳದಲ್ಲಿ ನಮ್ಗೆ ತುಂಬಾ ಇದೆ ನಿಮ್ಗೆ ಅಜ್ಞಾತ ಇದೆ ನಮ್ಗೆ ಏನ್ ಸಮಸ್ಯೆ ಇಲ್ಲ ವಿಶೇಷವಾಗಿ ಏನೆಲ್ಲ ನಿಜವಾಗ್ಲೂ ಹೇಳ್ಬೇಕು ಪಬ್ಲಿಕ್ ಮೀಡಿಯಾ ಜಾಸ್ತಿ ಇಂಟ್ರೆಸ್ಟೆಡ್ ಇದ್ದಾರೆ ನಮ್ಮ ಇನ್ವೆಸ್ಟಿಗೇಷನ್ಗೆ ಅಡ್ಡ ಆಗುತ್ತೆ ನಮ್ಮ ಇನ್ವೆಸ್ಟಿಗೇಷನ್ ನಾವು ಪ್ರೊಸೀಜರ್ಸ್ ಎಲ್ಲ ಫಾಲೋ ಮಾಡಬೇಕು ಯಾವ್ದು ತರಹದು ಪ್ರೊಸೀಜರ್ ಲೆಫ್ಟ್ ಆಗಬಾರ್ದು ಈ ಕಾರಣ ಬಗ್ಗೆ ನಾವು ಎಲ್ಲಾ ಕಾನೂನು ಕಾನೂನು ಪ್ರಕಾರ ಏನಿದೆ ಪ್ರೊಸೀಜರ್ಸ್ ಅದು ಮಾಡಬೇಕು ಈ ಕಾರಣ ಬಗ್ಗೆ ನಾವು ಎಲ್ಲ ಎಚ್ಚರಿಕೆ ತಗೊಳ್ತಾ ಇದೀವಿ ಈ ಕಾರಣ ಬಗ್ಗೆ ನಾವು ಅಲ್ಲಿ ಕರ್ಕೊಂಡು ಹೋಗಿದ್ದೀವಿ ಆಮೇಲೆ ಏನು ಪ್ರೊಸೀಜರ್ಸ್ ಮಾಡಬೇಕು ಆ ಪ್ರೊಸೀಜರ್ಸ್ ಮುಂದೆ ಮಾಡ್ತೀವಿ ಯಾವ ತನಿಖೆ ನೋಡಿ ಮೂರು ತಂಡ ನಾವು ಇಲ್ಲಿ ಮಾಡಿದ್ದೀವಿ ನಮ್ಮ ಸರ್ ಈ ಡಿ ಎಸ್ ಪಿ ಚಿಂತಾಮಣಿ ನೇತೃತ್ವದಲ್ಲಿ ನಮ್ಮ ಶಿಲ್ಗಟ್ಟ ಇನ್ಸ್ಪೆಕ್ಟರ್ ಮತ್ತು ಚಿಂತಾಮಣಿ ರೂರಲ್ ಇನ್ಸ್ಪೆಕ್ಟರ್ ಮತ್ತು ಇಲ್ಲಿ ಸ್ಯಾನ್ ಸ್ಟೇಷನ್ದು ಸ್ಟಾಫ್ ಕೂಡ ಡಿ ಎಸ್ ಪಿ ಮತ್ತು ಇನ್ಸ್ಪೆಕ್ಟರ್ ಕೂಡ ಹೆಲ್ಪ್ ಮಾಡಿದ್ದಾರೆ ಅದೇ ರೀತಿ ಬೇರೆ ಸೆನ್ಸ್ ಇದು ಸ್ಟಾರ್ಟಿಂಗಲ್ಲಿ ನಮಗೆ ಮಾಹಿತಿ ಕಲೆಕ್ಟ್ ಮಾಡಿದಾಗ ಆ ಟೈಮ್ಗೆ ಬೇರೆ ಡಿಸ್ಟಿಕ್ಸಿಂದ ಕೂಡ ನಾವು ಹೆಲ್ಪ್ ತಗೊಂಡಿದ್ದೀವಿ ಸೊ ಬೇರೆ ಇನ್ಸ್ಪೆಕ್ಟರ್ಸ್ ಇಬ್ಬರು ನಾಲ್ಕು ಜನ ಅದು ಕೂಡ ಹೆಲ್ಪ್ ಮಾಡಿದ್ದಾರೆ ಟೋಟಲ್ ಆಲ್ರೆಡಿ ಮೂರ್ ತಂಡ ನಾವು ನಮ್ಮ ಡಿಸ್ಟಿಕ್ ಅಲ್ಲಿ ಮಾಡಿ ಅರೌಂಡ್ ಟ್ವೆಂಟಿ ಟ್ವೆಂಟಿ ಫೈವ್ ಜೊತೆ ನೇಮಕ ಮಾಡಿ ಕಲಿಸಿದ್ವಿ ಇಲ್ಲ ಯಾವ್ದು ತರದ್ದು ಈ ತರದು ಸಮಸ್ಯೆ ಆಗ್ಲಿಲ್ಲ ನಮ್ಮ ಟೀಮ್ ಅಲ್ಲಿ ಅವಾಗ ಅವ್ರಿಗೆ ಸಿಕ್ಕಿದ್ದಾರೆ ಅವರು ಅವ್ರಿಗೆ ಎಲ್ಫರ್ ಮಾಡಿದ್ದಾರೆ ಪ್ರೊಸೀಜರ್ಸ್ ಏನಿದೆ ಆ ಪ್ರೊಸೀಜರ್ ಪ್ರಕಾರ ಗ್ರೌಂಡ್ ಆಫರ್ ಪ್ರಕಾರ ಏನೇನಿದೆ ಅದೆಲ್ಲ ಪ್ರೊಸೀಜರ್ ಫಾಲೋ ಮಾಡ್ಕೊಂಡು ಅವರಿಗೆ ತಕೊಂಡ್ಬಂದಿದ್ದಾರೆ ಅದು ನಾವು ಇನ್ವೆಸ್ಟಿಗೇಷನ್ ನಡ್ತಾ ಇದೆ ಏನೇನ್ ಸೀಸ್ ಮಾಡ್ಬೇಕು ಗಾಡಿ ಮೊಬೈಲ್ ವಗರ ಏನ್ ಯೂಸ್ ಆಗಿದೆ ಅದು ಎಲ್ಲ ನಾವು ಟೈಪ್ ಮಾಡ್ತೀವಿ ತನಿಖೆ ಬಗ್ಗೆ ಅದು ನೋಡೋಣ ಅದು ಅಯ್ಯೋದು ಡಿಸಿಷನ್ ಇದೆ ಅಯ್ಯೋ ಏನ ಪ್ರೊಡ್ಯೂಸ್ ಮಾಡ್ತಾರೆ ಕೋರ್ಟ್ ಅಲ್ಲಿ ಆಮೇಲೆ ನೋಡೋಣ ನಾವೆಲ್ಲ ಗೊತ್ತಾಗುತ್ತೆ ಅವರು ಏನ್ ರೆಡಿ ಮಾಡಿದ್ದಾರೆ ಅದೇ ಮಾಡಿ ಈಗ ಆರೋಪಿಯ ಮೊಬೈಲ್ ಅಥವಾ ಕಂಪ್ಲೇಂಟ್ ದಾರರ ಮೊಬೈಲ್ ಸೂಸ್ ಆಗುತ್ತೆ ಈ ಪ್ರಕರಣದಲ್ಲಿ ನೋಡಿ ಇನ್ವೆಸ್ಟಿಗೇಷನ್ ಅಲ್ಲಿ ಏನೇನು ಮಾಡಬೇಕು ಅದು ಈಗ ಇಟ್ ಈಸ್ ಅನ್ ವೆರಿ ಇನಿಷಿಯಲ್ ಸ್ಟೇಜಸ್ ಇನ್ವೆಸ್ಟಿಗೇಷನ್ ಈಗ ನಮ್ಗೆ ಆರೋಪಿ ಸಿಕ್ಕಿದ್ದಾರೆ ಅದು ಎಲ್ಲ ನಾವು ಚೆಕ್ ಮಾಡಬೇಕು ಯಾವ ಮೊಬೈಲ್ ಯೂಸ್ ಆಗಿದೆ ಯಾವ ಕಾಲ್ ಯಾವ ಟೈಮ್ಗೆ ಹೋಗಿದೆ ಇಂಟರ್ನೆಟ್ ಕಾಲ ಅಥವಾ ಡಾರೆಕ್ಟ್ ಕಾಲ್ ಇದೆ ಅದು ಎಲ್ಲ ನಾವು ಚೆಕ್ ಮಾಡಿಕೊಂಡು ಇನ್ವೆಸ್ಟಿಗೇಷನ್ ಟೈಮ್ ಅಲ್ಲಿ ಅವಶ್ಯಕತೆ ಇದೆ ಸೀಜ್ ಮೂರು ತಂಡ ಅಂದ್ರೆ ಯಾವ ತಂಡಕ್ಕೆ ವಿಶಲ್ಘಟ್ಟ ಸರ್ಕಲ್ ಇನ್ಸ್ಪೆಕ್ಟರ್ ಆನಂದ ಅವರಿಗೆ ಇವ್ರು ನಿನ್ನೆ ಅಲ್ಲಿ ಸಿಕ್ಕಿದ್ದಾರೆ ಕೇರಳದಲ್ಲಿ ಅವರು ಕರ್ಕೊಂಡ್ ಬಂದಿದ್ದಾರೆ ಹೋಟೆಲ್ ಅಂತ ಹೇಳಿ ಯಾವ್ದು ಗೆಸ್ಟ್ ಹೌಸ್ ಅಲ್ಲಿ ಇದ್ರು ಅನ್ನೋದು ಮಾಹಿತಿ ಹೋಟೆಲ್ ಆರ್ ಗೆಸ್ಟ್ ಹೌಸ್ ಇದು ಪ್ರೈವೇಟ್ ಗೆಸ್ಟ್ ಹೌಸ್ ಹೋಟೆಲ್ ನಿನ್ನೆ ನಮಗೆ ಯಾವ ಜಾಗ ಸಿಕ್ಕಿದ್ದಾರೆ ಅದು ವಾಜಿ ಕಡಬು ಜಗ ನಾನು ಒಂದು ಏನು ಹೇಳಿದ್ದೀನಿ ಮಲ್ಲಪುರಂ ಡಿಸ್ಟ್ರಿಕ್ ಅಲ್ಲಿ ಅದು ಒಂದು ಹೋಟೆಲ್ ಪಕ್ಕದಲ್ಲಿ ಸಿಕ್ಕಿದ್ದಾರೆ ಈ ತರ ಎಲ್ಲಾ ಅಲ್ಲಿ ಸ್ಟೇ ಮಾಡಿದ್ದಾರೆ ಆಮೇಲೆ ಸಿಕ್ಕಿದ್ದಾರೆ ನಮ್ಗೆ ಹೋಟೆಲ್ ಪಕ್ಕದಲ್ಲಿ ಸಿಕ್ಕಿದ್ದಾರೆ ನಾವು ಗಾಡಿ ಟ್ರೇಸ್ ಮಾಡಿದೀವಿ ಗಾಡಿ ಆದ್ಮೇಲೆ ನಮಗೆ ಅಲ್ಲಿ ಸಿಕ್ಕಿದ್ದಾರೆ ಇಲ್ಲ ಇಲ್ಲ ಆ ಜಾಗ ಸ್ಟೇ ಮಾಡಿದೆ ಅದು ನೋಡಿ ಅದು ಇನ್ವೆಸ್ಟಿಗೇಷನ್ ಅಲ್ಲಿ ಈಗ ಯಾವಾಗ ಅವರು ಅವರು ಅವರದು ಹೇಳಿಕೆ ತಗೊಳ್ತೀವಿ ಆಮೇಲೆ ನಮ್ಗೆಲ್ಲ ಗೊತ್ತಾಗುತ್ತೆ ಯಾವ ಯಾವ ಜನ ಯಾವ ಯಾವ ಜಾಗೆ ವಾಸ ಮಾಡಿದ್ದಾರೆ ಯಾರು ಯಾರು ಹೆಲ್ಪ್ ಮಾಡಿದ್ದಾರೆ ಆ ಯಾವ ಯಾವ ಜಾಗೆ ಹೋಗಿದ್ದಾರೆ ಅದು ಎಲ್ಲ ಈಗ ಕ್ಲಿಯರ್ ಇಲ್ಲ ನಾವು ಅವರದ್ದು ಈಗ ಆ ಅವರಿಂದ ಕ್ಲಾರಿಟಿ ತಗೊಂಡು ಯಾವ ಯಾವ ಜಾಗೆ ಹೋಗಿದ್ದಾರೆ ಅದನ್ನು ಎಲ್ಲ ಮ್ಯಾಚ್ ಮಾಡ್ತೀವಿ ಹೋಗಿದ್ದಾರೆ ಈಗ ನಮ್ಮ ಮೀಡಿಯಾ ಫ್ರೆಂಡ್ ಅವರು ಹೇಳ್ತಾ ಇದಾರೆ ಟೆಕ್ನಾಲಜಿ ಎಷ್ಟು ಜಾಸ್ತಿ ಯೂಸ್ ಆಗ್ತಾ ಇದೆ ಅದೇ ಸಿ ಸಿ ಟಿ ವಿ ವಗರಹ ಕ್ಯಾಮ್ರಾ ಮತ್ತೆ ಫಾಸ್ಟ್ ಟ್ಯಾಗ್ ಇದೆಯಾ ಮತ್ತು ಯಾವ ಗಾಡಿಯಿಂದ ಹೋಗಿದ್ದಾರೆ ಅದೆಲ್ಲ ಮಾಹಿತಿ ಕಲೆಕ್ಟ್ ಮಾಡಿ ಈಗ ಸಿ ಸಿ ಟಿ ವಿ ಯೂಸೇಜ್ ತುಂಬ ಜಾಸ್ತಿ ಆಗಿದೆ ಮತ್ತೆ ಎಲ್ಲ ರೋಡ್ಸಲ್ಲಿ ಟೋಲ್ಸ್ ಇದೆ ಟೋಲ್ಸಿಂದ ಪಾಸ್ ಆಗಬೇಕು ಟೋಲಲ್ಲಿ ಚೆಕ್ ಫಾಸ್ಟ್ ಟ್ಯಾಗ್ ವಗರ ಅದು ರೆಜಿಸ್ಟ್ರೇಷನ್ ಕೂಡ ಇದೆ ಅದು ಫಾಸ್ಟ್ ಟ್ಯಾಗ್ ಇದು ಟ್ರಾನ್ಸಾಕ್ಷನ್ಸ್ ಕೂಡ ಆಗುತ್ತೆ ಅದನ್ನು ಎಲ್ಲ ಯೂಸ್ ಮಾಡಿ ನಾವು ಯಾವ ದಾರಿಗೆ ಹೋಗಿದ್ದಾರೆ ಆ ದಾರಿಯಲ್ಲಿ ಕಂಟಿನ್ಯೂ ಮಾಡಿ ನಮಗೆ ಮುಂದೆ ಆ ಜಾಗ ಮ್ಯಾಂಗ್ಳೂರಿಂದ ಮುಂದೆ ಯಾವ ಜಾಗ ಹೋಗಿದ್ದಾರೆ ಅದನ್ನು ನಾವು ಇನ್ವೆಸ್ಟಿಗೇಷನ್ ಮುಂದೆ ಕಂಟಿನ್ಯೂ ಮಾಡಿ ಆ ಜೊತೆ ನಮ್ಮ ಸಿಕ್ಕಿದ್ದಾರೆ ಸೋರಿಕೆ ಅದು ನೋಡಿ ಕಂಪ್ಲೀಟ್ಲಿ ಸೊಲ್ಯ ನನಗೆ ಎಲ್ಲ ಡೀಟೇಲ್ ಶೇರ್ ಮಾಡಕ್ಕೆ ಆಗಲ್ಲ ಬಟ್ ಈ ತರ ಇರ್ಲಿಲ್ಲ ಕಿ ಇಲ್ಲಿಂದ ಹೋಗಿ ಫಾರ್ ಆಲ್ ಫೈವ್ ಈಗ ಅವರು ಅಲ್ಲಿ ಸಿಕ್ಸ್ಟೀನ್ಗೆ ರೀಚ್ ಆಗಿದ್ದಾರೆ ಮ್ಯಾಂಗ್ಳೂರ್ಗೆ ಇಲ್ಲಿಂದ ಫಾರ್ಟೀನ್ತ್ ನೈಟ್ ಬಿಟ್ಟಿದ್ದಾರೆ ಫಿಫ್ಟೀನ್ತ್ ಕೊಳ್ಳೆ ಇಲ್ಲಿ ಅಲ್ಲಿ ಚಿಕ್ಕಮಂಗ್ಳೂರ್ ಅಕ್ಕಪಕ್ಕ ಹಸನ್ ಅಕ್ಕಪಕ್ಕ ಡ್ರೈವ್ ಮಾಡ್ಕೊಂಡು ಮ್ಯಾಂಗ್ಳೂರ್ ಬೆಳಿಗ್ಗೆ ರೀಚ್ ಆಗಿದ್ದಾರೆ ಈ ಥರ ಇಲ್ಲಕ್ಕೆ ಅಲ್ಲಿ ಫೋರ್ ಫೈವ್ ಡೇಸಲ್ಲಿ ಕಂಟಿನ್ಯೂ ಸ್ಟೇ ಮಾಡಿದ್ದಾರೆ ಈ ಥರ ಇಲ್ಲ ಅವರು ಅವರು ಫ್ರೆಂಡ್ಗೆ ಭೇಟಿ ಮಾಡಿ ಅಲ್ಲಿಂದ ಬೇರೆ ಬೇರೆ ಜಾಗ ಬೇರೆ ಬೇರೆ ಜಾಗ ಸ್ಟೇ ಮಾಡಿದ್ದಾರೆ ಈ ಥರ ಮಾಹಿತಿ ಇದೆ ಅದು ಅಲ್ಲಿ ಗೊತ್ತಾಗುತ್ತೆ ಈ ಥರ ಮಾಹಿತಿ ಅದು ಸುಳ್ಳಿದೆ ಕಂಪ್ಲೀಟ್ಲಿ ಈ ಪೊಲೀಸಿಂದ ಯಾವುದೇ ಇನ್ಫಾರ್ಮೇಷನ್ ಲೀಕ್ ಆಗಿದೆ ನನಗೆ ನಮ್ಮ ಪೊಲೀಸ್ ಆಫೀಸರ್ಸ್ ಮತ್ತು ಸ್ಟಾಫ್ನಲ್ಲಿ ಫೋನ್ ನಂಬಿಕೆ ಇದೆ ಎಲ್ಲ ತುಂಬಾ ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ ಲಾಸ್ಟ್ ಟೆನ್ ಡೇಸ್ ಇಂದ ಮತ್ತೆ ಅವರ ಎಫರ್ಟ್ಸ್ ಇವರು ನಮಗೆ ಸಿಕ್ಕಿದೆ ಮಂಗಳೂರು ರೈಲ್ವೆ ಸ್ಟೇಷನ್ ಚೆಕ್ ಮಾಡಬೇಕು ಯಾಕೆ ಯಾವ್ದನ್ನ ಅವರು ಪಾರ್ಕ್ ಮಾಡಿದ್ದಾರೆ ಯಾಕೆ ಪಾರ್ಕ್ ಮಾಡಿದ್ದಾರೆ ಯಾರು ಪಾರ್ಕ್ ಮಾಡಿದ್ದಾರೆ ಮತ್ತೆ ಡೆಫಿನೆಟ್ಲಿ ಅದು ಇಲ್ಲಿಂದ ಆ ಕಾರ್ ಯೂಸ್ ಮಾಡಿ ಹೋಗಿದ್ದಾರೆ ಮತ್ತೆ ಅಲ್ಲಿ ಪಾರ್ಕ್ ಮಾಡಿದ್ದಾರೆ ಏನಾದರೂ ಅಟೆನ್ಶನ್ ಡೈವರ್ಜನ್ ಮಾಡಕ್ಕೆ ಒಂದು ಟೆಕ್ನಿಕ್ ಇದೆ ಅದು ರಾಜೀವ ಗೌಡ ಕಾರು ಚಾಲಕ ಮೂರು ದಿನಗಳಿಂದ ಅರೆಸ್ಟ್ ಆಗಿದೆ ಅರೆಸ್ಟ್ ಆದ್ಮೇಲೆ ಮಾಹಿತಿ ಸಿಗ್ತಾ ಇದೆ ಈ ತರದ್ದು ಯಾವ್ದು ಮಾಹಿತಿ ಇಲ್ಲ ನಾವು ನಮ್ ಸೈಡ್ ಇಂದ ಎಲ್ಲ ಪ್ರಯತ್ನ ಮಾಡಿದೀವಿ ಈ ಯಾವ ಜಾಗ ಇರ್ಬೇಕು ಯಾರು ಯಾರು ಇದ್ದಾರೆ ಎಲ್ಲಾ ಎಲ್ಲಾರಿಗೆ ಕಾಂಟ್ಯಾಕ್ಟ್ ಮಾಡಿ ಅವರಿಂದ ಮಾಹಿತಿ ಕಲೆಕ್ಟ್ ಮಾಡಕ್ಕೆ ಟ್ರೈ ಮಾಡಿದೀವಿ ಬಟ್ ಮೇಲಿ ನಮ್ಗೆ ಟೆಕ್ನಿಕಲ್ ಅನಾಲಿಸಿಸ್ ಮೇಲೆ ಸಿಕ್ಕಿದ್ದಾರೆ ಸರ್ ಈಗ ರಾಜೀವ್ಗೌಡ ಬಂದರಾದ್ಮೇಲೆ ಒಂದು ಫೋಟೋ ಕೂಡ ರಿಲೀಸ್ ಮಾಡಿದ್ದು ಮಾಡಿಲ್ಲ ಯಾವ್ದು ರಹಸ್ಯವಾಗಿ ಎಲ್ಲ ನಡೀತಾ ಇರ್ತೀವಿ ನೈ ಅದು ರಹಸ್ಯದು ಏನು ಪಾರ್ಟ್ ಇಲ್ಲ ಈ ತರದ್ದು ಯಾವ್ದು ರೂಲ್ ರೆಗ್ಯುಲೇಷನ್ ಇಲ್ಲಾ ಮೀಡಿಯಾಗೆ ಒಂದು ಫೋಟೋ ಕೊಡ್ಬೇಕು ಈ ತರದ್ದು ಪಾಯಿಂಟ್ ಇಲ್ಲ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದೀವಿ ಯಾವ್ದು ಈ ತರದ್ದು ನನ್ನ ಗಮನಕ್ಕೆ ಈ ಯಾವ್ದು ರೂಲ್ ಈ ಫೋಟೋ ಕೊಡ್ಬೇಕು ಮೀಡಿಯಾಗೆ ಈಗ ಕೋರ್ಟ್ ಯು ಪೊಲೀಸ್ ಅದು ಡಿಸೈಡ್ ಮಾಡ್ತಾರೆ ನೋಡೋಣ ನೋಡಿ ನಾನು ಮೊನ್ನೆ ಲಾಸ್ಟ್ ವೀಕ್ ನಮ್ಮಲ್ಲಿ ಎ ಯು ಜುವೆಲರಿ ಶಾಪ್ ಅಲ್ಲಿ ಕಲಿತನ ಏನಾಗಿತ್ತು ಆ ಶಾಪ್ ಇದು ಕಲಕನ್ ಕೇಸ್ ಅಲ್ಲಿ ಏನ್ ರಿಕವರಿ ಆಗಿದೆ ಆ ಟೈಮ್ ಕೂಡ ಒಂದು ಪ್ರೆಸ್ ಮೀಟ್ ಮಾಡಿದ್ವಿ ಅದಕ್ಕಿಂತ ಮೊದ್ಲೇ ಕೂಡ ನಾವು ಸುಮಾರು ಪ್ರೆಸ್ ಮೀಟ್ ಮಾಡ್ತಾ ಇದೀವಿ ಆ ಟೈಮ್ಗೆ ಪ್ರಾಪರ್ಟಿ ಏನ್ ಸಿಕ್ಕಿದೆ ಅದು ತೋರಿಸ್ತಾ ಇದೀವಿ ನಾವು ಆರೋಪಿಗೆ ಯಾವಾಗ ಈ ತರ ಮೀಡಿಯಾ ಮುಂದೆ ಹಾಜರು ಮಾಡಿಲ್ಲ ಮತ್ತೆ ನನ್ನ ಪ್ರಕಾರ ಅವಶ್ಯಕತೆ ಕೂಡ ಇಲ್ಲ ಮೀಡಿಯಾ ಮುಂದೆ ಹಾಜರು ಮಾಡಕ್ಕೆ ನಾವು ನಮ್ಮ ಪ್ರೊಸೀಜರ್ಸ್ ಏನಿದೆ ಇನ್ವೆಸ್ಟಿಗೇಷನ್ ಕಾನೂನ್ ಪ್ರಕಾರ ಅದು ಮಾಡ್ತಾ ಇದೀವಿ ನಮ್ಗೆ ಮಾಹಿತಿ ಇತ್ತು ಆಮೇಲೆ ನಾವು ಏನು ಕ್ರಮ ತಗೊಳ್ಳಾ ಕಂಟಿನ್ಯೂಸ್ ಆಗಿ ಹತ್ತು ದಿನ ಹತ್ ಹನ್ನೆರಡು ದಿನ ಇಂದ ಕಂಟಿನ್ಯೂಸ್ ಆಗಿ ಪ್ರಯತ್ನ ಮಾಡ್ತಾ ಇದ್ದಾರೆ ಈ ತರ ಯಾವುದು ತರದು ನೆಗ್ಲಿಜೆನ್ಸ್ ಪೊಲೀಸಿಂದ ಆಗಿಲ್ಲ ನನ್ನ ನಾನು ನನ್ನ ಟೀಮ್ ಜೊತೆ ಕಂಟಿನ್ಯೂಸ್ ಆಗಿ ಪ್ರತಿದಿನ ಅವರಿಂದ ಅಪ್ಡೇಟ್ ತಗೊಂಡಿದ್ದೀನಿ ಪ್ರತಿದಿನ ಫಾಲೋ ಅಪ್ ಮಾಡಿದ್ದೀನಿ ಅಂಡ್ ಅವರಿಗೆ ಯಾವಾಗ ಮಾಹಿತಿ ಸಿಕ್ಕಿದೆ ಅವರು ಎಲ್ಲ ಮಾಹಿತಿಗೆ ಫಾಲೋ ಅಪ್ ಮಾಡಿ ಏನೇನು ಪ್ರಯತ್ನ ಮಾಡಬೇಕು ಎಲ್ಲ ಪ್ರಯತ್ನ ಮಾಡಿದ್ದಾರೆ ಡೆಫಿನೆಟ್ಲಿ ಸ್ವಲ್ಪ ಲೇಟ್ ಆಗಿದೆ ಬಟ್ ನನ್ನ ಟೀಮ್ ತುಂಬಾ ಒಳ್ಳೆ ಕೆಲಸ ಮಾಡಿ ಯಶಸ್ವಿ ಆಗಿದ್ದಾರೆ ಎಲ್ಲ ಏನೇನು ಮಾಡಬೇಕಿತ್ತು ಎಲ್ಲ ಮಾಡಿದ್ದಾರೆ ನಮ್ಮ ಪ್ರಕಾರ ಮಾಹಿತಿ ಸರ್ ನೋಡಿ ಅದನ್ನೆಲ್ಲ ನಮ್ಗೆ ಏನು ಹೇಳಕ್ಕೆ ಆಗಲ್ಲ ನಮ್ಗೆ ಆರೋಪಿ ಬೇಕಿತ್ತು ನಮ್ಗೆ ಈಗ ಆರೋಪಿ ಸಿಕ್ಕಿದ್ದಾರೆ ಕೇಸಲ್ಲಿ ಇನ್ವೆಸ್ಟಿಗೇಷನ್ ಏನ್ ಮಾಡ್ಬೇಕು ಅದು ಈಗ ಅಯ್ಯೋ ಡಿಸೈಡ್ ಮಾಡ್ತಾರೆ ಏನೇನ್ ಮಾಡ್ಬೇಕು ಏನೇನ್ ಎವಿಡೆನ್ಸಸ್ ಕಲೆಕ್ಟ್ ಮಾಡ್ಬೇಕು ಯಾರ್ಯಾರ್ದು ಹೇಳಿಕೆ ಬೇಕು ನಮ್ಗೆ ಈಗ ಆರೋಪಿ ಸಿಕ್ಕಿದೆ ನಮ್ ಫೋಕಸ್ ಈಗ ಕೇಸ್ ಇನ್ವೆಸ್ಟಿಗೇಷನ್ ಮೇಲೆ ಇದೆ ಏಕಾಏಕಿ ಸೋಮವಾರ ರಾತ್ರಿ ಅನ್ಸಾ ಆಗ್ತದೆ ಈಗ ಪೊಲೀಸರ ಮೇಲೆ ಎಲ್ಲೋ ಒಂದ್ ಕಡೆ ಸಂಶಯ ಆಗುತ್ತೆ ನೋಡಿ ಅದು ತಮ್ಮೆಲ್ಲಾರದು ಅಧಿಕಾರ ಇದೆ ತಮ್ಗೆ ಯಾವುದು ಸಂಶಯ ಇದೆ ತಾವು ಎಲ್ಲ ಸಂಶಯ ಮಾಡಿ ಬಟ್ ನಮ್ಗೆ ಎಲ್ಲ ಗೊತ್ತು ನಾವು ಎಷ್ಟು ಹಾರ್ಡ್ ವರ್ಕ್ ಮಾಡಿ ನಮ್ಗೆ ಏನೇನ್ ಮಾಡ್ಬೇಕಿತ್ತು ನಾವು ಎಲ್ಲ ಪ್ರಯತ್ನ ಮಾಡ್ಕೊಂಡು ಅವ್ರಿಗೆ ಕರ್ಕೊಂಡ್ ಬಂದಿದೀನಿ ಈ ತರದ್ದು ಯಾವ್ದು ಸಮಸ್ಯೆ ಇರ್ಲಿಲ್ಲ ಈ ಸಂಡೇ ಇದೆಯಾ ಸ್ಯಾಟರ್ಡೆ ಇದೆಯಾ ಅಥವಾ ರಿಜೆಕ್ಟ್ ಆಗಿದೆ ಆಮೇಲೆ ಸಿಗ್ಬೇಕು ನಮ್ಗೆ ಯಾವಾಗ ಖಚಿತ ಮಾಹಿತಿ ಸಿಕ್ಕಿದೆ ನಮ್ಗೆ ಮಾಹಿತಿ ಬಂದಿದೆ ಕಿ ಈ ಜಾಗ ಇದ್ದಾರೆ ನಮ್ ಟೀಮ್ ಹೋಗಿದೆ ಈ ತರ ಇಲ್ಲ ಕಿ ನೆನ್ನೆ ಹೋಗಿದೆ ಟೀಮ್ ಮೊನ್ನೆ ನಾಲ್ಕು ಐದು ದಿನ ಇಂದ ಅಲ್ಲಿ ಆ ಸೈಡ್ ಓಡಾಡ್ತಾ ಇತ್ತು ಅವರು ಎಲ್ಲ ಕರ್ನಾಟಕ ಬಾರ್ಡರ್ ಅಲ್ಲಿ ನಮ್ ಟೀಮ್ ಅವ್ರಿಗೆ ಯಾವಾಗ ಖಚಿತ ಮಾಹಿತಿ ಸಿಕ್ಕಿದೆ ಆ ಜಗೆಯಿಂದ ಅವ್ರ ಸಿಕ್ಯೂರ್ ಮಾಡಿದ್ದಾರೆ ನಮ್ ಟೀಮ್ ಯಾವ ಯಾವ ದಾರಿಯಿಂದ ಅವರು ಹೋಗಿದ್ದಾರೆ ಅದು ಎಲ್ಲ ಟ್ರೇಸ್ ಮಾಡ್ಕೊಂಡು ಈ ಸೈಡ್ ಇಂದ ಮ್ಯಾಂಗ್ಳೂರ್ ಹೋಗಿದ್ದಾರೆ ಮ್ಯಾಂಗ್ಳೂರ್ ಕಡೆಯಿಂದ ಕೇರಳ ಬಾರ್ಡರ್ ಪಾಸ್ ಆಗಿದ್ದಾರೆ ಆ ಜಾಗೆ ನಾವು ಜಾಸ್ತಿ ಫೋಕಸ್ ಮಾಡಿದ್ವಿ ಮಾಡಿದ್ದಾರೆ ರೆಗ್ಯುಲರ್ ಆಗಿ ಏನು ಚೇಂಜ್ ವೇಂಜ್ ಮಾಡಿದ್ದಾರೆ ಈ ತರ ನಮ್ಗೆ ಫಸ್ಟ್ ಹ್ಯಾಂಡ್ ಮಾಹಿತಿ ಇದೆ ಬಟ್ ಈಗ ನಾವು ಅವರದು ಹೇಳಿಕೆ ವಗರ ತಗೊಂಡು ಮತ್ತೆ ಎಲ್ಲ ಚೆಕ್ ಮಾಡ್ಕೊಂಡು ಯಾವ ಯಾವ ಜಾಗೆ ವಾಸ ಮಾಡಿದ್ದಾರೆ ಯಾವ ಜಾಗ ಎಷ್ಟೇ ಮಾಡಿದ್ದಾರೆ ಅದು ನಾವು ಚೆಕ್ ಮಾಡ್ತೀವಿ ಎಷ್ಟು ಕಾರ ಈಗ ಇಲ್ಲಿಂದ ಒಂದು ಎಂ ಜಿ ಅಕ್ಟರ್ ಕಾರಿಂದ ಹೋಗಿದ್ದಾರೆ ಅಲ್ಲಿಂದ ಇವರು ಮೈಕಲ್ ಮೈಕಲ್ಗೆ ಒಂದು ಮಾರುತಿ ಬ್ರಿಜಾ ಕಾರ್ ಇದೆ ಅದನ್ನ ಯೂಸ್ ಮಾಡಿದ್ದಾರೆ ಎರಡೇ ಕರೆಕ್ಟ್ ಬಟ್ ರೈಲಲ್ಲಿ ಹೋಗಿಲ್ಲ ಸರ್ ರೈಲ್ ಪ್ರಯಾಣ ಈಗ ನಮ್ಮ ಮಾಹಿತಿ ಪ್ರಕಾರ ಹೋಗಿಲ್ಲ ಅದನ್ನು ಕೂಡ ನಾವು ಚೆಕ್ ಮಾಡ್ತೀವಿ ಖರೀದಿ ಮಾಡಿದ್ರೆ ಅದು ಎಲ್ಲ ನಾವು ಚೆಕ್ ಮಾಡ್ತಾ ಇದೀವಿ ಯಾವುದು ಈ ತರದ್ದು ಏರ್ ಲೈನ್ ಬುಕ್ಕಿಂಗ್ ರೈಲ್ವೆ ಬುಕ್ಕಿಂಗ್ ಬಸ್ ಬುಕ್ಕಿಂಗ್ಸ್ ಯಾವ್ದು ಆಗಿದೆ ಅದು ಎಲ್ಲ ನಾವು ಈಗ ಚೆಕ್ ಮಾಡ್ತೀವಿ ನಾವು ನಮ್ ಸೈಡ್ ಇಂದ ಎಲ್ಲ ಏನ್ ಬೆಂಬಲಕ್ಕೆ ಒಬ್ರು ವ್ಯಕ್ತಿ ಅವರು ಬಿಸ್ನೆಸ್ ಮ್ಯಾನ್ ಇದ್ದಾರೆ ಇವರದು ಮೊದ್ಲಿಂದ ಫ್ರೆಂಡ್ಶಿಪ್ ಇದೆ ಬಿಸ್ನೆಸ್ ಪಾರ್ಟ್ನರ್ಸ್ ಬಗ್ಗೆ ಏನು ಮತ್ತೆ ಮೊದಲಿಂದ ಫ್ರೆಂಡ್ಶಿಪ್ ಇದೆ ಅವರು ಅವರಿಗೆ ಶೆಲ್ಟರ್ ಕೊಟ್ಟಿದ್ದಾರೆ ಈ ಥರ ನಮ್ಮ ಇನ್ವೆಸ್ಟಿಗೇಷನಲ್ಲಿ ನಮ್ಮ ಗಮನಕ್ಕೆ ಬಂದಿದೆ ಅವರಿಗೆ ಕೂಡ ನಾವು ಸಿಕ್ಯೂರ್ ಮಾಡಿ ಅವ್ರದ್ದು ಕೂಡ ಇಂಟರ್ಗೇಷನ್ ವಗರ ಮಾಡ್ತಾ ಇದ್ದೀವಿ ಏನು ಹೆಲ್ಪ್ ಮಾಡಿದ್ದಾರೆ ಏನೇನು ಮಾಡಿದ್ದಾರೆ ಅವ್ರ ಮೇಲೆ ಕೂಡ ಕ್ರಮ ತಗೊಳ್ತೀವಿ ನೋಡಿ ನಾವು ನಾನು ಸ್ಟಾರ್ಟಿಂಗಲ್ಲಿ ತಮ್ಮೆಲ್ಲರಿಗೆ ಶೇರ್ ಮಾಡಿದ್ದೀನಿ ಫಾರ್ಟೀನ್ತ್ ಯಾವಾಗ ಕೇಸ್ ರಿಜಿಸ್ಟರ್ ಆಗಿತ್ತು ಅದಕ್ಕಿಂತ ಆ ಟೈಮಿಂದ ನಾವು ಸಿಕ್ಯೂರ್ ಮಾಡೋಕ್ಕೆ ಆರೋಪಿಗೆ ಪ್ರಯತ್ನ ಸ್ಟಾರ್ಟ್ ಮಾಡಿದ್ದೀವಿ ಬಟ್ ಅದನ್ನು ಅವರು ಕೊಂಡುವಲ್ಲಿಂದ ಆಗಿತ್ತು ಬೆಂಗ್ಳೂರಿಂದ ನಾವು ರೆಗ್ಯುಲರ್ ಆಗಿ ಅಪ್ ಮಾಡಿ ಬೇರೆ ಬೇರೆ ಜಾಗ ಚೆಕ್ ಮಾಡಿದೀವಿ ಹಂಡ್ರೆಡ್ ಪರ್ಸೆಂಟ್ ಪ್ರಯತ್ನ ಮಾಡಿದೀವಿ ನಾವು ಆಮೇಲೆ ಕೂಡ ಟೆನ್ ಟ್ವೆಲ್ ಡೇಸ್ ಆಯಿತು ಬಟ್ ನಮಗೆ ಕಾನೂನು ಪ್ರಕಾರ ಏನು ಮಾಡಬೇಕಿತ್ತು ಅದು ನಾವು ಆಲ್ರೆಡಿ ನಮ್ಮ ಟೀಮ್ ಅಲ್ಲಿ ಕೆಲಸ ಮಾಡಿ ಎಲ್ಲ ಬೇರೆ ಬೇರೆ ಜಾಗ ಚೆಕ್ ಮಾಡಿ ಸರ್ಚ್ ಮಾಡಿ ಈಗ ನಿನ್ನೆ ಅರೆಸ್ಟ್ ಮಾಡಿದ್ದಾರೆ ಅವರುಪುರ ಡಿಸ್ಟ್ರಿಕ್ ಶಿಲ್ಗಟ್ಟ ಟೌನ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಫೋರ್ಟೀನ್ತ್ ಜನವರಿ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಒಂದು ಐ ಆರ್ ರಿಜಿಸ್ಟರ್ ಆಗಿತ್ತು ಈವ್ನಿಂಗ್ ಟೈಮ್ ಅಲ್ಲಿ ಬೇಸಿಕಲಿ ನಮ್ಮ ಶಿಲ್ಗಟ್ಟ ಪೌರಾಯುಕ್ ಅಮೃತ ಗೋಳರವರ್ಗೆ ಫೋನ್ ಅಲ್ಲಿ ಬೈದಿದ್ದಾರೆ ಈ ತರ ಅದು ಒಂದು ಕಂಪ್ಲೇಂಟ್ ಇತ್ತು ಆ ವಿಚಾರ ಬಗ್ಗೆ ನಾವು ಅಗ್ರಿವೇಟಿ ಕ್ರಿಮಿನಲ್ ಐ ಎಫ್ಐಆರ್ ಮಾಡಿ ಆ ಕೇಸಲ್ಲಿ ಆರೋಪಿ ರಾಜೀವ್ ಗೋಳ ಅವ್ರ ಮೇಲೆ ಎಫ್ಐಆರ್ ಆಗಿತ್ತು ಆ ದಿನ ಆಮೇಲಿಂದ ಈ ಕೇಸ್ ರಿಜಿಸ್ಟರ್ ಇಂದ ನಾವು ಅವ್ರಿಗೆ ಸೆಕ್ಯೂರ್ ಮಾಡಕ್ಕೆ ಟ್ರೇಸ್ ಮಾಡಕ್ಕೆ ಎಫರ್ಟ್ ಮಾಡಿದ್ದೀವಿ ಆ ಯಾವಾಗ ಯಾವಾಗ ಐ ಆರ್ ಆಯ್ತು ಆಮೇಲೆಯಿಂದ ಮೊದ್ಲಿಂದ ಇವರು ಎಫ್ಐಆರ್ ಆಗಕ್ಕೆ ಮುಂಚೆಯಿಂದ ಇವರು ಬೆಂಗ್ಳೂರ್ ಬಿಟ್ಟು ಬೇರೆ ಬೆಂಗ್ಳೂರ್ ಆಫೀಸ್ ಮತ್ತೆ ಮನೆ ಬಿಟ್ಟು ಬೇರೆ ಯಾವ್ದು ದಾರಿಗೆ ಹೋಗಿದ್ದಾರೆ ಈ ತರ ಮಾಹಿತಿ ಇತ್ತು ನಮ್ಮ ಟೀಮ್ ವಗರಾ ಎಲ್ಲಾ ಇವರದು ಬೆಂಗಳೂರಲ್ಲಿ ಯಾವ ಯಾವ ಪ್ಲೇಸಸ್ ಇತ್ತು ಆಫೀಸ್ ಮತ್ತೆ ಮನೆ ಅದು ಎಲ್ಲ ಹುಡುಕಿ ಸರ್ಚ್ ಮಾಡಿ ಆಮೇಲೆ ಬೇರೆ ಜಾಗ ಯಾವ್ದು ಹೊರಗಡೆ ಹೋಗಿದ್ದಾರೆ ಈ ತರ ನಮಗೆ ಮಾಹಿತಿ ಬಂದಿತ್ತು ಆಮೇಲೆ ನಾವು ಸೆಪ್ರೇಟ್ ಸೆಪ್ರೇಟ್ ಟೀಮ್ಸ್ ಮಾಡಿ ಈ ಆರೋಪಿಗೆ ಟ್ರೇಸ್ ಮಾಡಬೇಕು ಸೆಕ್ಯೂರ್ ಮಾಡಬೇಕು ಆ ವಿಚಾರ ಬಗ್ಗೆ ನಾವು ಪ್ರಯತ್ನ ಮಾಡಿದ್ದೀವಿ ಸೊ ಲಾಸ್ಟ್ ಟೆನ್ ಟ್ವೆಲ್ ಡೇಸ್ ಇಂದ ಇದು ನಡೀತಾ ಇತ್ತು ಆಮೇಲೆ ನಮ್ಗೆ ನಿನ್ನೆ ಆರೋಪಿ ರಾಜೀವ್ ಬಾಳ ಅವರು ಕೇರಳ ಮಲ್ಲಪ್ಪ ಡಿಸ್ಟಿಕ್ ಅಲ್ಲಿ ಒಂದು ಹೋಟೆಲ್ ಹತ್ರ ಸಿಕ್ಕಿದ್ದಾರೆ ಅವ್ರ ಜೊತೆಗೆ ಇನ್ನೊಬ್ಬರು ಪರ್ಸನ್ಸ್ ಇತ್ತು ಅವರು ಕೂಡ ಅವ್ರಿಗೆ ಸ್ವಲ್ಪ ಹೆಲ್ಪ್ ವಗರಹ ಮಾಡಿದ್ದಾರೆ ಶೆಲ್ಟರ್ ವಗರ ಕೊಟ್ಟಿದ್ದಾರೆ ಅವ್ರದ್ದು ಕಾರಲ್ಲಿ ಇಬ್ಬರು ಜನ ಓಡಾಡ್ತಾ ಇತ್ತು ಅಲ್ಲಿ ಸೊ ಬೇಸಿಕ್ಲಿ ನಮ್ಮ ಕರ್ನಾಟಕದಿಂದ ಇವರು ಚಿಕ್ಕಮಂಗ್ಳೂರು ಮ್ಯಾಗಳೂರು ಕಡೆಯಿಂದ ಕೇರಳ ಕಡೆ ಹೋಗಿದ್ದಾರೆ ನಾಳೆ ನಿನ್ನೆ ಈವ್ನಿಂಗ್ ಟೈಮ್ ಫೋರ್ ಥರ್ಟಿ ಅರೌಂಡ್ ನಾವು ಇವರಿಗೆ ಒಂದು ಜಗ ಇದೆ ಮಲಪುರಂ ಡಿಸ್ಟಿಕ್ಟಲ್ಲಿ ವಾಜಿ ಕಡಬು ಅಲ್ಲಿ ನಾವು ಅವರಿಗೆ ಸಿಕ್ಯೂರ್ ಮಾಡಿದೀವಿ ಆಮೇಲೆ ಈಗ ನಾವು ಕರ್ಕೊಂಡು ಬಂದಿದೀವಿ ಅವರಿಗೆ ಬೇರೆ ಪ್ರೊಸೀಜರ್ಸ್ ವಗರ ಎಲ್ಲ ನಡ್ತಾ ಅದು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿಕೊಂಡು ಆಮೇಲೆ ಮುಂದೆ ಇನ್ವೆಸ್ಟಿಗೇಷನ್ ಮಾಡ್ತೀವಿ